ನಮಸ್ಕಾರ, welcome to VSK Karnataka recipes.
ಇವತ್ತು ಮಸಾಲಾ ಪಾಪಡ್ ಚಾಟ್ ಮಾಡುತ್ತಿದ್ದೇನೆ. ಸಂಜೆ ಟೀ ಜೊತೆ ಸವಿಯಲು ಒಂದು ಆರೋಗ್ಯಕರ ರೆಸಿಪಿ. ಮಸಾಲಾ ಪಾಪಡ್ ಚಾಟ್ ಮಾಡುವುದು ತುಂಬ ಸುಲಭ. ಮನೆಯಲ್ಲಿ ಇರುವ ಸಾಮಗ್ರಿಗಳಿಂದ ಮಾಡಿಕೊಳ್ಳಬಹುದು, ಇನ್ಸ್ಟಂಟಾಗಿ ಮಾಡಿಕೊಳ್ಳಬಹುದು.
ನಮ್ಮ ವಿಡಿಯೋ ಫಸ್ಟ್ ಟೈಮ್ ನೋಡುತ್ತಿದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ ಪೇಜ್ ಫಾಲೋ ಮಾಡಿ.
ಬನ್ನಿ, ಮಾಡುವ ವಿಧಾನವನ್ನು ನೋಡೋಣ. ಮೊದಲು ನಾನಿಲ್ಲಿ ಹಪ್ಪಳವನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಿಕೊಳ್ಳುತ್ತಿದ್ದೇನೆ. ಫ್ರೈ ಮಾಡಿದ ಎಲ್ಲ ಪಾಪಡ್ಗಳನ್ನು ಒಂದು ಪ್ಲೇಟಿಗೆ ಹಾಕಿಕೊಳ್ಳಿ. ಸಣ್ಣ ಸಣ್ಣದಾಗಿ ಕೈಯಿಂದಲೇ ನೀವು ಹೀಗೆ ಕಟ್ ಮಾಡಿಕೊಳ್ಳಿ. ಈಗ ಮಸಾಲ ಪಾಪಡ್ ಚಾಟ್ ಮಾಡಲು ಮೊದಲು ಒಂದು ಪಾತ್ರೆಯಲ್ಲಿ ಹಪ್ಪಳವನ್ನು ಹಾಕಿಕೊಳ್ಳಿ. ಕಟ್ ಮಾಡಿದ 2 ಈರುಳ್ಳಿ ಸಣ್ಣಗೆ ಕಟ್ ಮಾಡಿಕೊಳ್ಳಬೇಕು. 2 ಸಣ್ಣದಾಗಿ ಕಟ್ ಮಾಡಿದ ಟೊಮಾಟೊ, ಸ್ವಲ್ಪ ಸೇವನ್ನು ಹಾಕಿಕೊಳ್ಳಿ. ಅರ್ಧ ಸ್ಪೂನ್ ಚಿಲ್ಲಿ ಪೌಡರ್, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಡ್ರೈ ಪುದೀನ ಹಾಕಿಕೊಂಡಿದ್ದೇನೆ. ಸ್ವಲ್ಪ ಕೊತ್ತಂಬರಿಯನ್ನು ಹಾಕಿಕೊಳ್ಳಿ. ಒಂದು ಅರ್ಧ ಲಿಂಬೆ ಹಣ್ಣನ್ನು ಹಿಂಡಿಕೊಳ್ಳಬೇಕು. ಈಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಸಂಜೆ ಟೈಮ್ಗೆ ಟೀ ಜೊತೆ ಒಂದು ಆರೋಗ್ಯಕರವಾದ ಮಸಾಲಾ ಪಾಪಡ್ ಚಾಟ್ ಸವಿಯಲು ಸಿದ್ಧವಾಗಿದೆ.
ಈ ರೆಸಿಪಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಮರೆಯದೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ ಪೇಜ್ ಫಾಲೋ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಬರುತ್ತೇನೆ. ನಮಸ್ಕಾರ.